Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಒಂದು ಹೇರ್ ಆಯಿಲ್ ಹೇಗೆ ಪ್ರಿಪೇರ್ ಮಾಡೋದು ಅಂದರೆ, ಈ ಒಂದು ಹೇರ್ ಆಯಿಲ್ ನಾವು ಪ್ರಿಪೇರ್ ಮಾಡ್ತಾ ಇದ್ದೀವಿ. ನಮ್ಮನೇಲಿ ಒಂದು ವರ್ಷಕ್ಕೆ ಆಗೋವಷ್ಟು ಹೇರ್ ಆಯಿಲ್ನ ನಾವು ಒಂದೇ ಸಲ ಪ್ರಿಪೇರ್ ಮಾಡಿ ಇಟ್ಕೊಳ್ತಾ ಇದ್ದೀವಿ. ಇದರಿಂದ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಕೂದಲು ಬೆಳೆಯುತ್ತೆ ಆ್ಯಂಡ್ ವೈಟ್ ಹೇರ್ಸ್ ಕೂಡ ಆಗೋದಿಲ್ಲ. ಸೊ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತಿದ್ದೀವಿ ಅಂತ ನಿಮಗೂ ಹೆಲ್ಪ್ ಆಗಲಿ ಅಂತ ತೋರಿಸ್ತಾ ಇದ್ದೀನಿ. ಇದು ಬಂದುಬಿಟ್ಟು ಆಲದ ಮರದ ಬಿಳಿಲು. ಇದು ಆಲದ ಮರದಲ್ಲಿ ಎಳೆದು ಕೆಳಗಡೆ ಬಿಟ್ಟಿರ್ತವೆ, ಆ ಥರ ಎಳೆದಷ್ಟೇ ಕಿತ್ಕೊಂಬರ್ಬೇಕು. ಇನ್ನು ಇದು ಬೆಟ್ಟದ ನಲ್ಲಿಕಾಯಿ ಆಮ್ಲ, ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ. ಇನ್ನು ಈರುಳ್ಳಿನೂ ತೊಗೊಂಡಿದ್ದೀವಿ. ಫ್ರೆಂಡ್ಸ್, ಸುಮಾರಷ್ಟು ಇಂಗ್ರೀಡಿಯೆಂಟ್ಸ್ ಹಾಕ್ತಾ ಇದ್ದೀವಿ. ಪ್ರತಿಯೊಂದನ್ನು ನಿಮ್ಗೆ ಶೇರ್ ಮಾಡ್ತಾ ಹೋಗ್ತೀನಿ. ನೀವು ಲೀಸ್ಟ್ ಬೇಕಿದ್ದರೆ ಬರ್ಕೊಳ್ತಾ ಹೋಗಿ. ಇದು ಬಂದುಬಿಟ್ಟು ಮೆಹಂದಿ ಸೊಪ್ಪು, ಫ್ರೆಶ್ ಆಗಿ ಗಿಡದಲ್ಲಿ ಇರ್ತಕ್ಕಂತಹ ಮೆಹಂದಿ ಸೊಪ್ಪು ಇದು. ಆ್ಯಂಡ್ ದಾಸವಾಳ ಎಲೆ, ಕೆಂಪು ದಾಸವಾಳ ಎಲೆನೇ ತೊಗೊಂಡಿದ್ದೀವಿ ನಾವಿಲ್ಲಿ. ಅಂದರೆ ರೆಡ್ ಕಲರ್ ಫ್ಲವರ್ ಇರುತ್ತಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ ಅಂತ ದಾಸವಾಳ ಎಲೆ ಹಾಗೆ ದಾಸವಾಳ ಹೂವು ತೊಗೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. ಇದರಿಂದ ಕೂದಲು ತುಂಬಾ ನರಿಶ್ ಆಗುತ್ತೆ ಅಂತಲೇ ಹೇಳ್ಬೋದು, ಸಾಫ್ಟ್ ಆಗುತ್ತೆ. ಯಾರ್ದೆಲ್ಲ ಕರ್ಲಿ ಹೇರ್ಸ್ ಇದೆ ನಿಮ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಇನ್ನು ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೇವಿನ ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಬೇವಿನ ಸೊಪ್ಪು ಹಾಕೋದ್ರಿಂದ ಯಾವುದೇ ರೀತಿ ಇನ್ಫೆಕ್ಷನ್ಸು ಅದೆಲ್ಲ ಆಗೋದಿಲ್ಲ, ಡ್ಯಾಂಡ್ರಫ್ ಎಲ್ಲ ಬರೋದಿಲ್ಲ, ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಬಂದುಬಿಟ್ಟು ಪಚ್ಕರ್ಪೂರ ಅದ್ರದ್ದು ಮಿಕ್ಸ್ಚರು ನಾನು ನೆಕ್ಸ್ಟು ಹೋಗ್ತಾ ಹೇಳ್ತೀನಿ. ಇದರ ಒಳಗಡೆ ಮೂರು ಮಿಶ್ರಣ ಆಗಿದೆ. ಇದು ಜಂಡು ಬಾಂಬು ತಲೆನೋವಿಗೆಲ್ಲ ಇದೇ ಒಂದು ಮಿಕ್ಸ್ಚರ್ನ ಯೂಸ್ ಮಾಡ್ತಾರೆ. ಸೊ ತಲೆನೋವು ಕೂಡ ಬರಲ್ಲ. ಈ ಒಂದು ಆಯಿಲ್ ಅಷ್ಟು ಪವರ್ಫುಲ್ ಆಗಿದೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಮಾಡಿಸ್ತಾ ಇರೋದು. ನಮಗೂ ಗೊತ್ತಿದ್ದಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನಾವು ಮಾಡಿಸ್ಕೊಳ್ತಾ ಇರೋದು ನಮ್ಮ ಪಕ್ಕದ ಮನೆಯವ್ರ ಹತ್ರ. ಇದು ಬಂದುಬಿಟ್ಟು ಲಾವಂಚ್ ಬೇರು, ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ ಲಾವಂಚ್ ಬೇರಿದು. ಆ್ಯಂಡ್ ಇದು ಬಂದುಬಿಟ್ಟು ಭೃಂಗರಾಜ್, ಇದು ಬಂಜಾರಾಸ್ ಬ್ರ್ಯಾಂಡಿಂದು ಒಂದು ತೊಗೊಂಡಿದ್ವಿ. ಆ್ಯಂಡ್ ಹೊಟ್ಟೆಗೆ ಸೇವಿಸ್ತಕ್ಕಂಥ ಪ್ಯೂರ್ ಆಗಿರುವಂಥ ಭೃಂಗರಾಜ್ ಪೌಡರ್ನು ಕೂಡ ನಾವಿಲ್ಲಿ ತೊಗೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು ಈ ಡಬ್ಬದಲ್ಲಿರುವಂತಹದ್ದು ಪ್ಯೂರು. ಇದನ್ನು ಸಹ ತೊಗೊಂಡಿದ್ದೀವಿ, ಅದನ್ನು ಸಹ ತೊಗೊಂಡಿದ್ದೀವಿ. ಭೃಂಗರಾಜ್ ಚೂರ್ಣ ನೀವು ನೋಡ್ತಾ ಇರ್ಬೋದು. ಹಾಗೆ ಇಲ್ಲಿ ಬಂದುಬಿಟ್ಟು ಫ್ಲ್ಯಾಕ್ಸ್ ಸೀಡ್ಸ್, ಅಗಸೆ ಬೀಜನ ತೊಗೊಂಡಿದ್ದೀವಿ. ಇದು ಕೂಡ ಅಷ್ಟೇ ಕೂದಲು ಸಾಫ್ಟ್ ಮಾಡುತ್ತೆ, ಹೇರ್ ಗ್ರೋತ್ ಆಗುತ್ತೆ, ನಿಮಗೆಲ್ರಿಗೂ ಗೊತ್ತಿದ್ದೇ ಇದೆ. ಸೊ ಇನ್ನು ಇದು ಬಂದುಬಿಟ್ಟು ಆಲೋವೆರಾನ ತೊಗೊಳ್ತಾ ಇದ್ದೀವಿ. ಆಲೋವೆರಾದಿಂದನೂ ಸಹ ಕೂದಲು ತುಂಬಾ ಒಳ್ಳೆಯದು, ನಿಮ್ಗೆ ಗೊತ್ತಿದ್ದೇ ಇದೆ. ಸೊ ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀವಿ. ಸೊ ಇದು ಬಂದುಬಿಟ್ಟು ಮಾವಿನ ಹೂವು, ಮಾವಿನ ಹೂವನ್ನ ತೊಗೊಂಡಿದ್ದೀವಿ. ಇದು ನಮ್ಮ ಮನೆಯಲ್ಲೇ ಪ್ಯೂರ್ ಕೊಬ್ಬರಿ ಎಣ್ಣೆ. ಇದು ಪ್ಯೂರಾಗಿ ನಮ್ಮ ಮನೆಯಲ್ಲೇ ಕೊಬ್ಬರಿನ ಒಡೆದ್ಬಿಟ್ಟು ಹಾಕ್ಸಿರ್ತಕ್ಕಂತಹ ತೆಂಗಿನಕಾಯಿ ಎಣ್ಣೆ. ಸೊ ಇನ್ನೊಂದಿಷ್ಟು ಇಂಗ್ರೀಡಿಯೆಂಟ್ಸ್ ಇದೆ, ನಿಮಗೆ ಹೋಗ್ತಾ ಹೋಗ್ತಾ ನಾನು ಶೇರ್ ಮಾಡ್ತೀನಿ. ಇದು ಬಂದುಬಿಟ್ಟು ಬಾದಾಮಿ. ನೀವು ಆಲ್ಮಂಡ್ ಆಯಿಲ್ ಬೇಕಿದ್ರೆ ಹಾಕ್ಕೋಬೋದು. ನಮ್ಮ ಹತ್ರ ಆಲ್ಮಂಡ್ ಆಯಿಲ್ ಇಲ್ಲ ಅಂತ ಬಾದಾಮಿನೇ ನಾವು ಪೌಡರ್ ಮಾಡಿ ಹಾಕ್ತಾ ಇದ್ದೀವಿ. ಸೊ ಇನ್ನು ಇಲ್ಲಿ ನೋಡ್ತಾ ಇರ್ಬೋದು ನೀವು, ತುಳಸಿನೂ ಕೂಡ ಯೂಸ್ ಮಾಡ್ಕೊಳ್ತಾ ಇದ್ದೀವಿ ಇದಕ್ಕೆ. ಇದರಿಂದ ಕೂಡ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ. ಒಂದೇ ಒನ್ ಟೈಮ್ ಅಪ್ಲಿಕೇಶನ್ ಹಾಕಿದರೆ ಸಾಕು, ಅಷ್ಟು ಹೇರ್ ಫಾಲ್ ಎಲ್ಲ ಕಿತ್ಕೊಂಡು ಹೋಗುತ್ತೆ ಅಂತಲೇ ಹೇಳ್ಬೋದು. ಅಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತಿದ್ದೆ ಆ್ಯಂಡ್ ಬೆಸ್ಟ್ ರಿಸಲ್ಟ್ ಇದೆ. ನನಗಂತೂ ಸಿಕ್ಕಾಪಟ್ಟೆ ರಿಸಲ್ಟ್ ಸಿಕ್ಕಿದೆ. ಪ್ರತಿಯೊಂದನ್ನು ರುಬ್ಕೊಂಡೇ ಹಾಕ್ಕೊಳ್ತಾ ಇರುವಂಥದ್ದು. ಇದು ಬಂದ್ಬಿಟ್ಟು ಈರುಳ್ಳಿನ ರುಬ್ಬಿರುವಂಥದ್ದು, ಈರುಳ್ಳಿ ಪೇಸ್ಟ್ ಇದು. ಎಲ್ಲದನ್ನು ಸಹ ರುಬ್ಕೊಂಡು ರುಬ್ಕೊಂಡು ಹಾಕ್ಕೊಳ್ತಾ ಇದ್ದಾರೆ. ಒಂದು ಸ್ವಲ್ಪ ಹಾಗೆ ಹಾಕ್ತಾರೆ, ಒಂದು ಸ್ವಲ್ಪ ರುಬ್ಕೊಂಡು. ಇದು ಬೆಟ್ಟದ ನೆಲ್ಲಿಕಾಯಿ ಪೇಸ್ಟು. ಈ ರೀತಿ ಪೇಸ್ಟ್ ಮಾಡಿ ಹಾಕೋದ್ರಿಂದ ಅದರಲ್ಲಿರುವಂಥ ಅಂಶ ಇನ್ನೂ ನೀಟಾಗಿ ಎಣ್ಣೆಗೆ ಅಬ್ಸರ್ಬ್ ಆಗುತ್ತೆ ಅಂತ. ಸೊ ಮೆಂತೆ ಕಾಳು ಕೂಡ ತೊಗೊಂಡಿದ್ದೀವಿ. ಸೊ ಮೆಂತೆಕಾಳು ನೀವೇನು ನೋಡ್ತಾ ಇದ್ದೀರಾ, ಮೆಂತೆಕಾಳು. ನೆಕ್ಸ್ಟ್ ಬರುವಂಥದ್ದು ಇದು ಒಂದು ಕಲೋಂಜಿ ಸೀಡ್ಸ್ ಅಂತೇಳಿ, ಕಲೋಂಜಿ ಬೀಜ. ಸೊ ನೀವು ಕರಿ ಎಳ್ಳು ಅಂತ ಮಿಸ್ಟೇಕ್ ಮಾಡ್ಕೋಬೇಡಿ, ಇದು ಕಲೋಂಜಿ ಬೀಜ, ಕಲೋಂಜಿ ಸೀಡ್ಸ್ ಅಂತ ಕೇಳಿದರೆ ಕೊಡ್ತಾರೆ. ತುಂಬ ಜನಕ್ಕೆ ಹಳ್ಳಿಯಲ್ಲಿರೋರಿಗೆ ಈ ಬೀಜ ಗೊತ್ತಿರುತ್ತೆ, ಕಲೋಂಜಿ ಸೀಡ್ಸ್ ಅಂತೇಳಿ ಹೇಳ್ತಾರೆ ಈ ಒಂದು ಬೀಜಕ್ಕೆ.
ಅದಕ್ಕೆಲ್ಲ ಜಂಡು ಬಾಮಿಗೆ ಇದೇ ಮೆಟೀರಿಯಲ್ ಯೂಸ್ ಮಾಡೋದು.
ಏನೇನಿದು?
ಪಚ್ಚಕರ್ಪೂರ, ಆಮೇಲೆ ಅಜ್ವಾನ್ ಅರಳು, ಕುಜಾನ ಅರಳು.
ಪಚ್ಚಕರ್ಪೂರ, ಅಜ್ವಾನ್ ಅರಳು, ಕುಜಾನ ಅರಳು.
ಸೊ ನಿಮಗೆ ಗೊತ್ತಾಯಿತು ಅನಿಸುತ್ತೆ, ಇದು ಪಚ್ಕರ್ಪೂರ, ಅಜ್ವಾಯಿನ್ ಅರಳು ಮತ್ತು ಕುಜಾನ ಅರಳು ಮೂರು ಸೇರಿಸಿ ಬಾಟ್ಲಲ್ಲಿ ಇಟ್ಟರೆ ಆ ರೀತಿ ಲಿಕ್ವಿಡ್ ಆಗಿ ಕನ್ವರ್ಟ್ ಆಗಿದೆ. ಇದು ಕರಿ ಎಳ್ಳು. ಇದು ಬಂದ್ಬಿಟ್ಟು ನಾನು ಆಗಲೇ ಹೇಳಿದ್ನಲ್ಲ ಕಲೋಂಜಿ ಸೀಡ್ಸ್. ನೋಡ್ತಾ ಇರ್ಬೋದು, ಡಿಫ್ರೆನ್ಸ್ ಗೊತ್ತಾಗಲಿ ಅಂತ ನಾವು ತೋರಿಸ್ತಾ ಇರುವಂಥದ್ದು. ಮತ್ತು ಕರಿ ಎಳ್ಳು ಅಂತ ಮಿಸ್ಟೇಕ್ ಮಾಡ್ಕೋಬೇಡಿ. ಇದು ಬಂದ್ಬಿಟ್ಟು ಲಾವಂಚ್ ಬೇರು. ಲಾವಂಚ್ ಬೇರು ತುಂಬ ಅಂದರೆ ಕೆಂಪಾಗುತ್ತೆ. ಇದನ್ನು ಈ ಒಂದು ಬೇರನ್ನ ನೀವು ಕೊಬ್ಬರಿ ಎಣ್ಣೆಯಲ್ಲಿ ಹಾಕಿ ಕಾಯಿಸಿದ್ರೇ ಕೆಂಪಾಗುತ್ತೆ. ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು ಇದು. ಕಲ್ವಂಜಿ ಸೀಡ್ಸ್ನ ಪ್ರೂಫ್ ತೋರಿಸ್ತಾ ಇದ್ದೀವಿ. ಇದು ನೀರಲ್ಲಿ ಹಾಕಿ ವಾಶ್ ಮಾಡಿದ್ರೂ ಕೂಡ ಕಪ್ಪಾಗೇ ಇದೆ, ಕಲರ್ ಏನು ಹೋಗಿಲ್ಲ. ಸೊ ಲಾವಂಚ್ ಬೇರು ಬಗ್ಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಕೆಂಪಾಗುತ್ತೆ. ಸೊ ಲಾವಂಚ್ ಬೇರು, ಮೆಹಂದಿ ಸೊಪ್ಪು ಇದನ್ನು ಯೂಸ್ ಮಾಡ್ತಾ ಇರೋದ್ರಿಂದ ಆ್ಯಂಡ್ ಬೆಟ್ಟದ ನೆಲ್ಲಿಕಾಯಿ ಇವೆಲ್ಲ ವೈಟ್ ಹೇರ್ಸ್ ನಿಮಗೆ ಆಗೋದು ಕಡಿಮೆ ಆಗುತ್ತೆ. ಹಾಗೆ ವೈಟ್ ಹೇರ್ಸ್ ಇರೋದು ಕೂಡ ನ್ಯಾಚುರಲ್ ಆಗೇ ಹೋಗುತ್ತೆ. ಸೊ ಈ ಒಂದು ಮೂರು ಮಿಕ್ಸ್ಚರ್ ಏನಿದೆ ಇದನ್ನು ಸ್ವಲ್ಪನೇ ಹಾಕ್ಕೋಬೇಕಾಗುತ್ತೆ. ಆ ಬಾಟಲ್ ಫುಲ್ ಏನಿದೆ ಅದನ್ನು ಹಾಕೋಬಾರ್ದು. ಇದನ್ನು ಒಂದು ಸ್ವಲ್ಪ ಒಂದು ಕ್ಯಾಪ್ ಅಥವಾ 1.5-2 ಕ್ಯಾಪ್ ಅಷ್ಟು ಹಾಕೋಬೋದು ನೀವು. ಯಾಕಂದರೆ ಇದರಿಂದ ತಲೆನೋವು ಕೂಡ ಬರೋದಿಲ್ಲ. ಅಂದರೆ ತಲೆನೋವು ಬಂದಾಗ ನಾವು ಎಣ್ಣೆ ಹಚ್ಕೊಳ್ತೀವಿ ನೋಡಿ, ತಂಪಾಗಿರುತ್ತೆ. ನವರತ್ನ ಅದರಲ್ಲೆಲ್ಲ ಇದನ್ನೇ ಯೂಸ್ ಮಾಡೋದು. ಇದು ಭೃಂಗರಾಜ್ ಪೌಡರ್, ಪ್ಯೂರ್ ಆಗಿ ಇರ್ತಕ್ಕಂಥದ್ದು. ಇದು ಹೊಟ್ಟೆಗೆ ತಗೊಳ್ತಕ್ಕಂತಹ ಒಂದು ಚೂರ್ಣನೇ ತೊಗೊಂಬಂದಿದ್ದೀವಿ. ಇಷ್ಟೊಂದು ಐಟಮ್ಸ್ ಹಾಕಿ ನಾವು ಮನೆಯಲ್ಲೇ ನ್ಯಾಚುರಲ್ ಆಗಿ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು. ಯಾಕಂದರೆ ಇದರಲ್ಲಿ ಯಾವುದೇ ರೀತಿ ನಾವು ಪ್ರಿಸರ್ವೇಟಿವ್ಸ್ನ ಹಾಕ್ತಾ ಇಲ್ಲ. ಅದೇ ನೀವು ಬೇರೆ ಬೇರೆ ಬ್ರ್ಯಾಂಡ್ಸಿಂದು ಎಷ್ಟೋ ಕಾಸ್ಟ್ಲಿ ಕಾಸ್ಟ್ಲಿ ಆಯಿಲ್ಸ್ ಎಲ್ಲ ತೊಗೊಂಬಂದು ಇದು ಮಾಡ್ತಾ ಇರ್ತೀರ. ಅದರಿಂದ ಎಷ್ಟೊಂದು ಹೇರ್ ಫಾಲ್ ಆಗುತ್ತೆ ಆ್ಯಂಡ್ ಕೂದ್ಲಿಗೆ ಸೆಟ್ ಕೂಡ ಆಗಲ್ಲ. ಆ್ಯಂಡ್ ಅಮೌಂಟ್ ಕೂಡ ಅಷ್ಟೇ, ಹೆಂಗೆ ಎಣ್ಣೆ ಖಾಲಿ ಆಗುತ್ತೋ ಗೊತ್ತಾಗಲ್ಲ, ಮತ್ತು ಪರ್ಚೇಸ್ ಮಾಡೋಷ್ಟರಲ್ಲಿ ಎಷ್ಟೊಂದು ದುಡ್ಡು ಬೇಕು. ಅದ್ರ ಬದಲಿ ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ. ಒಂದು ಪ್ಯಾಕೆಟ್ ಪೂರ್ತಿ ನಾವು ಭೃಂಗರಾಜ್ ಪೌಡರ್ನ ಬಂಜಾರ ಅವ್ರದ್ದು ಹಾಕ್ಕೊಳ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ನನಗಂತೂ ವರ್ಕ್ ಆಗಿದೆ. ನನಗೆ ಹೇರ್ ಫಾಲ್ ಆಗ್ತಾ ಇತ್ತು. ಆ್ಯಕ್ಚುಲಿ ನಮ್ಮ ಪಕ್ಕದ ಮನೆಯವ್ರು ಈ ರೀತಿ ಮಾಡಿ ಇಟ್ಕೊಳ್ತಾರಂತೆ. ಅವ್ರ ಮನೆಯಲ್ಲಿ ನಮ್ಮ ಮನೇಲಿ ಎಣ್ಣೆ ಖಾಲಿಯಾಗಿತ್ತು ಅಂತ ಇಸ್ಕೊಂಬಂದ್ವಿ. ಸೊ ನನಗೆ ಹೇರ್ ಫಾಲ್ ಕಂಟ್ರೋಲ್ ಆಯಿತು, ತುಂಬ ಚೆನ್ನಾಗಿ ಅನಿಸ್ತು. ಹೇರ್ ಎಲ್ಲ ಶೈನಿ ಆ್ಯಂಡ್ ಬ್ಲ್ಯಾಕ್ ಗ್ಲಾಸಿ ಈ ರೀತಿ ಅನ್ನಿಸ್ತಾ ಇತ್ತು. ಹಾಗಾಗಿ ನಾವು ಈ ಸಲ ನಾವು ಮಾಡಿಸ್ಕೊಳ್ತಾ ಇದ್ದೀವಿ, ಈ ಒಂದು ಆಯಿಲ್ ಮಾಡಿ ಇಟ್ಕೊಂಬಿಡೋಣ ಅಂತೇಳಿ. ಸೊ ದಾಸವಾಳ ಎಲೆ, ತುಳಸಿ, ಮೆಹಂದಿ ಸೊಪ್ಪು, ಆ್ಯಲೋವಿರಾ ಪ್ರತಿಯೊಂದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀವಿ. ಆ್ಯಲೋವಿರಾನು ಕೂಡ ನಾವು ರುಬ್ಕೊಂಡೇ ಹಾಕ್ಕೊಳ್ತಾ ಇದ್ದೀವಿ. ಯಾಕಂದರೆ ಹಸಿ ಹಸಿ ಇಂಗ್ರೀಡಿಯೆಂಟ್ಸ್ನ ಎಲ್ಲ ರುಬ್ಕೊಂಡು ಹಾಕೋದ್ರಿಂದ ಅದ್ರದ್ದು ಎಲ್ಲ ಅಂಶಗಳು ಎಣ್ಣೆಗೆ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಅಂತೇಳಿ. ದಾಸವಾಳ ಎಲೆ ಆಗಿರ್ಬೋದು, ಮೆಹಂದಿ ಸೊಪ್ಪಾಗಿರ್ಬೋದು, ಪ್ರತಿಯೊಂದನ್ನು ಕೂಡ ನಾವು ರುಬ್ಬಿ ರುಬ್ಬಿನೇ ಹಾಕ್ತಾ ಇದ್ದೀವಿ. ಸೊ ಫ್ರೆಂಡ್ಸ್, ಇಂದುಲೇಖ ಆಯಿಲು, ಡಾಬರ್ ಆಮ್ಲ ಏನೇನೋ ಟ್ರೈ ಮಾಡ್ತಾ ಇರ್ತೀರ, ಹೇರ್ ಫಾಲ್ ಆಗ್ತಾ ಇರುತ್ತೆ, ಆಗ್ತಾ ಇರುತ್ತೆ, ಇನ್ನೂ ನಿಮ್ಗೆ ಕಂಟ್ರೋಲೇ ಆಗ್ತಾ ಇರಲ್ಲ. ಅದರಲ್ಲಿ ಯಾವ್ಯಾವ ಥರದ ಆಯಿಲ್ ಮಿಕ್ಸ್ ಮಾಡಿರ್ತಾರೋ ಏನೋ ಗೊತ್ತಿಲ್ಲ. ಈ ರೀತಿ ಮನೆಯಲ್ಲೇ ಮಾಡ್ಕೊಳ್ಳಿ ನ್ಯಾಚುರಲ್ಲಾಗಿ ಆದಷ್ಟು. ಖಂಡಿತ ಇದು ವರ್ಕ್ ಆಗುತ್ತೆ. ನನಗಂತೂ ವರ್ಕ್ ಆಗಿದೆ, ನಿಮಗೂ ವರ್ಕ್ ಆಗುತ್ತೆ 100% ಅಂತ ಅಂದ್ಕೊಳ್ತೀನಿ. ಖಂಡಿತ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ ಈ ಒಂದು ಆಯಿಲ್. ಆ್ಯಂಡ್ ಇದಕ್ಕೆ ಕೊಬ್ಬರಿ ಎಣ್ಣೆ 75%, 80% ಕೊಬ್ಬರಿ ಎಣ್ಣೆನೇ ಇರುತ್ತೆ. ಆಮೇಲೆ ಆಲ್ಮಂಡ್ ಆಯಿಲ್ ಮತ್ತು ಇದು ಬಂದುಬಿಟ್ಟು ಹರಳೆಣ್ಣೆ ಅಂತ ಏನು ಹೇಳ್ತೀವಿ ಅದು ಮೂರನ್ನು ಕೂಡ ಮಿಕ್ಸ್ ಮಾಡ್ತಾ ಇರ್ಬೋದು. ಆಲ್ಮಂಡ್ ಆಯಿಲು ಇಲ್ಲ ಜಾಸ್ತಿ ಅಂತೇಳಿ ನಾವು ಬಾದಾಮಿನೇ ಪೌಡರ್ ಮಾಡಿ ಹಾಕಿರ್ತಕ್ಕಂಥದ್ದು. ಎಲ್ಲ ಪ್ರತಿಯೊಂದು ಇಂಗ್ರೀಡಿಯೆಂಟ್ಸ್ನು ಹಾಕಿ ಎಣ್ಣೆ ಹಾಕಿ ಲಾಸ್ಟಿಗೆ ಒಂದು 2 ಅವರ್ಸ್ ಸಿಮ್ಮಲ್ಲಿಟ್ಟು ಇದನ್ನು ಕುದಿಸ್ಕೋಬೇಕು. ಅಂದರೆ ಅದರಲ್ಲಿರುವಂತಹ ನೀರಿನ ಅಂಶ ಏನೇನು ನಾವೆಲ್ಲ ರುಬ್ಬ ಹಾಕಿದ್ದೀವಲ್ಲ, ನೀರಿನ ಅಂಶ ಎಲ್ಲ ಹೋಗಿ ಕಂಪ್ಲೀಟಾಗಿ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಅದೆಲ್ಲ ಅಂಶನೂ ಕೂಡ ಎಣ್ಣೆಯಲ್ಲಿ ಮಿಕ್ಸಪ್ ಆಗಬೇಕು. ಅದಕ್ಕೋಸ್ಕರ ಒಂದು 2 ಅವರ್ಸ್ ಇದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಕುದಿಸಿ ಒಂದು ದಿನ ಓವರ್ ನೈಟ್ ಇದನ್ನು ಬಿಡಬೇಕು. ಅಂದರೆ ಇವತ್ತು ನೈಟ್ ನಾವು ಇದನ್ನು ಮಾಡ್ತಾಯಿದ್ದೀವಿ. ಸೊ ಇವತ್ತು ನೈಟ್ ಮಾಡಿದರೆ ನಾವು ನೆಕ್ಸ್ಟ್ ಡೇ ನೈಟ್ ಇದನ್ನು ಸೋಸ್ಬೇಕಾಗತ್ತೆ. ಸೊ ಆ ಸೋಸ್ಬಿಟ್ಟು ಮಿಕ್ಸ್ಚರ್ನ ಇಟ್ಕೊಂಡು ಕೆಳಗಡೆ ಏನು ನಮಗೆ ಒಂದು ಮಿಕ್ಸ್ಚರ್ ಉಳಿದಿರುತ್ತಲ್ಲ ಅದನ್ನು ಕೂಡ ವೇಸ್ಟ್ ಮಾಡೋದು ಬೇಡ. ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಅದನ್ನು ತಲೆ ಸ್ನಾನ ಮಾಡೋಕ್ಕಿಂತ 1 ಅವರ್ ಮುಂಚೆ ಅಥವಾ 2 ಅವರ್ಸ್ ಮುಂಚೆ ಹಚ್ಕೊಂಡ್ರೆ ಕೂದಲು ತುಂಬಾ ಚೆನ್ನಾಗಾಗುತ್ತೆ. ಆ್ಯಂಡ್ ವೈಟ್ ಹೇರ್ಸ್ ಕೂಡ ಆಗೋದಿಲ್ಲ. ನ್ಯಾಚುರಲ್ ಹೆನ್ನ ಅಂತಲೇ ಹೇಳ್ಬೋದು, ಆ ರೀತಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ನಾವು ಎಣ್ಣೆ ಎಲ್ಲ ಮಿಕ್ಸ್ಚರ್ನು ಕೂಡ ಎಣ್ಣೆಲಿ ಹಾಕಿ ಇದನ್ನು ಕಾಯಿಸೋಕ್ಕೆ ಅಂತೇಳಿ ಇಟ್ಟಿದ್ದೀವಿ. ಸಿಮ್ಮಲ್ಲಿ ಇದು 2 ಅವರ್ಸ್ ನೀಟಾಗಿ ನೋಡಿ ಈ ರೀತಿ ಬಬಲ್ ಬಬಲ್ ಬರುತ್ತೆ. ಜಾಸ್ತಿ ಉರಿ ಇಡೋಕೆ ಹೋಗ್ಬಿಡಿ, ಫುಲ್ ಸಿಮ್ಮಲ್ಲೇ ಒಂದು 2 ಅವರ್ಸ್ ಇದನ್ನು ಕುದಿಸೋದಕ್ಕೆ ಬಿಟ್ಬಿಡಬೇಕು. ಆಲ್ರೆಡಿ ನೀವು ನೋಡ್ತಾ ಇರ್ಬೋದು ಕಲರೆಲ್ಲ ಎಷ್ಟು ಚೇಂಜ್ ಆಗಿದೆ ಅಂತ. Green colour, dark green colour ಬರುತ್ತೆ ಈ ಒಂದು ಆಯಿಲು. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ನ್ಯಾಚುರಲ್ ಆಗಿರುತ್ತೆ. ನಾವು ನೆಕ್ಸ್ಟ್ ಡೇ ಇದನ್ನು ಸೋಸರಲ್ಲಿ ಸೋಸ್ಬಿಟ್ಟು ಆಯಿಲ್ನ ಸಪ್ರೇಟ್ ಮಾಡಿ ಡಬ್ಬಗಳಲ್ಲಿ ಹಾಕಿ ಇಟ್ಕೊಳ್ತಾ ಇದ್ದೀವಿ. ಒಂದು ವರ್ಷದ ತನಕ ಇದು ಯಾವುದೇ ರೀತಿ ಕೆಡೋದಿಲ್ಲ ಫ್ರೆಂಡ್ಸ್, ಏನೂ ಹಾಳಾಗೋದಿಲ್ಲ. ಆರಾಮ್ಸೆ ನೀವು ಒಂದು ವರ್ಷದ ತನಕ, ನಾವೇ ಪ್ರೂಫ್ ಅಲ್ವಾ, ನಾವು ಒಂದು ವರ್ಷಕ್ಕಾಗುವಷ್ಟು ಮಾಡ್ಕೊಂಡಿದ್ದೀವಿ. ನೀವು ನೋಡ್ತಾ ಇರ್ಬೋದು. 100% ರೆಕಮೆಂಡ್ ಅಂತಲೇ ಹೇಳ್ತೀನಿ. ನೀವು ಮನೆಯಲ್ಲೇ ಈ ರೀತಿ ಮಾಡ್ಕೊಳ್ಳಿ. ಸೊ ನನಗೆ ಉದ್ರೋಗಿರೋ ಕೂದಲು ಕೂಡ ರೀಗ್ರೋತ್ ಆಗ್ತಾ ಇದೆ, ಕೂದಲು ದಪ್ಪ ಆಗ್ತಾ ಇದೆ ಆ್ಯಂಡ್ ಬ್ಲ್ಯಾಕ್ ಆಗ್ತಾ ಇದೆ, ವೈಟ್ ಹೇರ್ಸ್ ಕಂಟ್ರೋಲ್ ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಸಿಕ್ಕಿದೆ. ನನಗಂತೂ ಹಚ್ಕೊಂಡಾಗ ಒಂದು ರಿಲ್ಯಾಕ್ಸೇಷನ್ ಫೀಲ್ ಅನ್ನೋದು ಬರ್ತಾ ಇದೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಎಣ್ಣೆ ಅಂತೇಳಿ. ಸೊ ತುಂಬ ಚೆನ್ನಾಗಿ ಬಂದಿದೆ. ನೀವು ನೋಡ್ತಾ ಇರ್ಬೋದು ಕಲರ್ ಆಗಿರ್ಬೋದು, ಯಾವುದೇ ರೀತಿ ಆರ್ಟಿಫಿಷಿಯಲ್ ಕಲರ್ನ ನಾವು ಯೂಸ್ ಮಾಡಿಲ್ಲ, ಪ್ಯೂರ್ ನ್ಯಾಚುರಲ್ ಆಯಿಲ್ ಇದು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಈ ವಿಡಿಯೋದಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ನಾನು ಈ ವಿಡಿಯೋನ ಶೂಟ್ ಮಾಡಿರೋದು. ಹೆಲ್ಪ್ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ. Thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.